ಇದರಲ್ಲಿ ಒಬ್ಬರು ನಮ್ಮ ಅಕ್ಮಲ್ ಪಾಷಾ ಇವಾಗ ಕೊಲೆ ಆಗಿರೋರು, ಅವ್ರು ಮಾತ್ರ SDP ಪಾರ್ಟಿಯಲ್ಲಿ ಇದ್ದರು ಅವರು. ನಾವೆಲ್ಲ ಕಾಂಗ್ರೆಸ್ಸಲ್ಲೇ ಇದ್ದಿದ್ದು. ಇದು ಪಾರ್ಟಿ ವಿಚಾರ ಬೇಡ ಬಿಡಿ ಸರ್. ಒಂದು ಮನಸ್ಸುವಾಗಾದರೂ ಇವತ್ತುವರೆಗೆ ಇಂಥದ್ದು ಹೌದು, ಅವರು ಧರ್ಮಗುರು, ಅವರು ಧರ್ಮಗುರು, ಅವ್ರು ಕೊಲೆ ಆಗಿರೋದು ಇನ್ನೇನು ದೊಡ್ಡ ವಿಚಾರ ಅಲ್ಲ ಅದು. ಬರೀ ಒಂದು ಬ್ಯಾನರ್ಗೋಸ್ಕರವಾಗಿ ಅವರು ಅದು ಅವ್ರಿಗೂ ಕೇಳ್ತಾ ಇಲ್ಲ, ಅವರು ಕೇಳ್ತಾರೆ. ಅದು ವಿಡಿಯೋ ಕೂಡ ಇದೆ. ಅವರು ಕಾರ್ಪೊರೇಷನ್ ಕಮಿಷನರ್ನವ್ರಿಗೆ ಕೇಳ್ತಾ ಇದ್ದಾರೆ. ಇವ್ರದ್ದೇ SDP ಅನ್ನೋರ್ದು 2-3 ದಿವಸ ಮುಂಚೆ ಏನೋ ಪ್ರೋಗ್ರಾಮ್ ಆಗಿತ್ತು, ಆವಾಗ ಅವರು ಬ್ಯಾನರ್ ಎಲ್ಲ ಹಾಕಿದ್ರು. ಇದೇ ಬಶೀರು ಕಾರ್ಪೊರೇಟರ್ ಆಗಿನವ್ನು ಈ ಕಾರ್ಪೊರೇಷನ್ ಕಮಿಷನವ್ರಿಗೆ ತಗೊಂಡು ಅವ್ರದ್ದೆಲ್ಲ ಬ್ಯಾನರು ತೆಗ್ಸಾಕಿದ್ರು. ಇವರು ನ್ಯಾಯ ಕೇಳ್ತಾ ಇದ್ದಾರೆ, ಕಾರ್ಪೊರೇಷನ್ ಕಮಿಷನರ್ನವ್ರಿಗೆ ಕೇಳ್ತಾ ಇದ್ದಾರೆ. ಅವ್ರದ್ದು ಪ್ರಾರ್ಥನೆ ದಿವಸನೂ ಬಂದಿಲ್ಲ. ಏನೋ ಆವತ್ತೇನೋ ಬ್ಯುಸಿ ಆಗಿದ್ರು. ಅದೇ ದಿವಸ ನಮ್ಮ ಮಾನ್ಯ ವಾಸು ಸಾಹೇಬ್ರವರು ದೆಟ್ಟಾಗಿದ್ರು, ಅಲ್ಲಿಗೇನೋ ಹೋಗಿರ್ಬೋದು ಅಂದ್ಕೊಂಡಿದ್ದೋ ನಾವು. ಅದಾದರೂ ಕೂಡ ಇವತ್ತಿಗೂ 10-11 ದಿವಸ ಆಗೈತೆ. ನಮ್ಮ ಮನೆಗೆ, ತನ್ವೀರ್ ಸೇಠ್ ಮನೆಗೆ ಸುಮಾರು ಒಂದು 1.5-2 ಕಿಲೋಮೀಟ್ರು ಆಗೋಕ್ಕಿಲ್ಲ. ಇವರು ಮೈಸೂರಲ್ಲಿ ಇದ್ದು ಇಲ್ಲಿದ್ದಿ ನೀವು ಇನ್ನು ಯಾಕೆ ಬಂದಿಲ್ಲ, ನೀವು ಯಾಕೆ ಬಂದು ಕೇಳಲಿಲ್ಲ? ಅದು ಇವ್ರದ್ದೇ ಕನ್ಸನ್ಸಿ, ಅದು ನರಸಿಂಹರಾಜ ಕ್ಷೇತ್ರನೇ ಅದು. ಬರೀ ಓಟ್ಗೋಸ್ಕರ ಇವರು ಬಂದು ನಮ್ಮ ಮನೆ ಮನೆಗೆಲ್ಲ, ನಮ್ಮ ತಾಯಿ ಇದ್ದಾಗ ಬಂದು ಅವ್ರು ಕಾಲು ಹಿಡ್ಕೊಂಡಿದ್ರು, ನೀವೇ ನಮ್ಮ ತಾಯಿ, ನಮಗೆ ಆಶೀರ್ವಾದ ಮಾಡಬೇಕು. ನಮ್ಮ ಮನೆಗೆ ಕೂಡ ಬಂದಿದ್ರು ತನ್ವೀರ್ ಸೇಠು. ಬರೀ ಎಲೆಕ್ಷನ್ ಟೈಮ್ಗೆ ನೀವು ಬಂದು ನಮಗೆ ಭೇಟಿ ಮಾಡಬೇಕಾ? ಇಂಥ ಟೈಮಲ್ಲಿ ನಾವೇನು ಬೇಕಾಗಿಲ್ವಾ ನಿಮಗೆ? ಅದು ನಾವು ಹೆಂಗೆ ಅಂದರೆ ನಮ್ಮ ಅಣ್ಣ ತಮ್ಮದಿರೆಲ್ಲ ಇವತ್ತುವರೆಗೆ ಅಲ್ಲಾಗೆ ಗವಾ ನಾವು ಮಾಡಿ ಹೇಳ್ತಾ ಇದ್ದೀವಿ. ಅವ್ರ ಕೈಲಿ ನಾವು ಒಂದು ಟೀ ಕೂಡ ನಾವು ಕುಡ್ದಿಲ್ಲ ಸರ್. ನಮ್ಮದು ಸ್ವಂತ ಕಷ್ಟಪಟ್ಟು ದುಡ್ದಿರೋ ದುಡ್ಡನ್ನು ನಾವು ಅವ್ರ ಪಾರ್ಟಿಗೆ ಖರ್ಚು ಮಾಡಿ ನಾವು ಕೆಲಸ ಮಾಡಿರೋರು ನಾವು. ಇಷ್ಟೊಂದು ನಾವು ಇದು ಅವ್ರಿಗೆ ಎಲ್ಲ ಇದು ಮಾಡಿ ಇವತ್ತುವರೆಗೆ ಅವರು ಬಂದು ಒಂದು ಮಾತಾದರೂ, ಒಂದು ಫೋನ್ ಆದರೂ ನಮ್ಮ ತಮ್ಮ ಕಾರ್ಪೊರೇಟ್ರು ಅವನಿಗಾದರೂ ಕೂಡ ಅವರು ಇವತ್ತುವರೆಗೆ ಒಂದು ಫೋನ್ ಕೂಡ ಮಾಡಿ ಕೇಳಲಿಲ್ಲ. ಇದು ವಿಚಾರ ಹೆಂಗಾಯ್ತು ಏನಾಯ್ತು ಅಂತ ಕೇಳ್ಬಿಟ್ಟಿದ್ರು ನಮಗೆ ಸ್ವಲ್ಪ ಸಮಾಧಾನ ಆಗ್ತಿತ್ತು. ಅದಾದರೂ ಕೂಡ ಇವರು ಲಾಯಕೇ ಇಲ್ಲ ಸರ್. ಈ ಪೋಸ್ಟ್ಗೆ ಎಲ್ಲ ಇವರೆಲ್ಲ ಲಾಯಕೇ ಇಲ್ಲ ಇವರು.